ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ annabhagya yojaneಗೆ ಸಂಬಂಧಪಟ್ಟಂಥ ಏನೆಲ್ಲ ಒಂದು ಪೆಂಡಿಂಗ್ ಹಣ ಇತ್ತು, ಅಂದರೆ ಜನವರಿ ತಿಂಗಳ ಪೆಂಡಿಂಗ್ ಹಣ ಇತ್ತು, ಅದು ಯಾವಾಗ ಬರುತ್ತೆ ಅನ್ನೋ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ಹಾಗೆ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಒಂದು ಲೇಟೆಸ್ಟ್ ಮಾಹಿತಿ ಇದೆ, ಅದನ್ನು ಸಹ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಕಡ್ಡಾಯವಾಗಿ ಮಾಡಲೇಬೇಕಾದಂತಹ ಒಂದು ಮಾಹಿತಿಯಾಗಿದೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಿರ ಕಂಪ್ಲೀಟಾಗಿ ನೋಡಿ, ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು annabhagya yojaneಗೆ ಸಂಬಂಧಪಟ್ಟಂತೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಡಿಸೆಂಬರ್ವರೆಗೂ ಈ ಒಂದು ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣವನ್ನು ಎಲ್ಲರ ಖಾತೆಗಳಿಗೆ ಡಿ ಬಿ ಟಿ ಮೂಲಕ ಸರ್ಕಾರದವರು ಕೊಟ್ಟಿದ್ದಾರೆ. ಇನ್ನು ಉಳಿದಿರೋದು ಜನವರಿ ತಿಂಗಳ ಒಂದು ಪೆಂಡಿಂಗ್ ಹಣ. ಯಾಕೆ ಅಂದರೆ ಫೆಬ್ರವರಿ ತಿಂಗಳಿಂದ ಅಂದರೆ ಫೆಬ್ರವರಿ ತಿಂಗಳ ಒಂದು ಅಕ್ಕಿ ಹಣವನ್ನು ಮಾರ್ಚ್ ತಿಂಗಳಲ್ಲಿ ಅವರು ಅಕ್ಕಿ ಹಣದ ಬದಲಿಗೆ ಅಕ್ಕಿಯನ್ನೇ ಕೊಟ್ಟಿದ್ದಾರೆ. ಸೊ ನಿಮಗೆಲ್ಲ ಗೊತ್ತಿದೆ ಅಲ್ವಾ, ಮಾರ್ಚ್ ತಿಂಗಳಲ್ಲಿ ಎಲ್ಲ ಒಂದು ಅನ್ನಭಾಗ್ಯ ಫಲಾನುಭವಿಗಳಿಗೆ ಹದಿನೈದು ಕೆ ಜಿ ಅಕ್ಕಿ ಸಿಕ್ತು. ಹದಿನೈದು ಕೆ ಜಿ ಅಕ್ಕಿ ಹೇಗಪ್ಪ ಅಂತ ಅಂದರೆ, ಕೇಂದ್ರ ಸರ್ಕಾರದಿಂದ ಬರುವಂಥ ಐದು ಕೆ ಜಿ ಅಕ್ಕಿ, ನಮ್ಮ ಕರ್ನಾಟಕ ಸರ್ಕಾರದಿಂದ ಬರುವಂಥ ಐದು ಕೆ ಜಿ ಅಕ್ಕಿ ಸೇರಿಸಿ ಹತ್ತು ಕೆ ಜಿ ಆಯ್ತಲ್ವಾ. ಅದೇ ರೀತಿ ಇನ್ನು ಐದು ಕೆ ಜಿ ಅಂದರೆ ಫೆಬ್ರವರಿ ತಿಂಗಳ ಅಕ್ಕಿ ಹಣವನ್ನು ನಾವು ಕೊಡೋದಿಲ್ಲ, ಅದರ ಬದಲಾಗಿ ಅಕ್ಕಿಯನ್ನೇ ಕೊಡ್ತೀವಿ ಅಂದ್ರಲ್ವ. ಅದಕ್ಕಾಗಿ ಫೆಬ್ರವರಿ ತಿಂಗಳ ಒಂದು ಅಕ್ಕಿ ಹಣದ ಬದಲಿಗೆ ಮಾರ್ಚ್ ತಿಂಗಳಲ್ಲಿ ಅಕ್ಕಿಯನ್ನೇ ಕೊಟ್ಟರು. ಸೊ ಹಾಗಾಗಿ ಹದಿನೈದು ಒಂದು ಹದಿನೈದು ಕೆ ಜಿ ಅಕ್ಕಿ ಪ್ರತಿಯೊಬ್ಬರಿಗೂ ಕೂಡ ಇವಾಗ ಕರ್ನಾಟಕ ಸರ್ಕಾರದವರು ಕೊಟ್ಟಿದ್ದಾರೆ. ಇನ್ನು ಜನವರಿ ತಿಂಗಳ ಒಂದು ಪೆಂಡಿಂಗ್ ಹಣ ಏನಿತ್ತು ಅಂದರೆ ಅನ್ನಭಾಗ್ಯ ಯೋಜನೆ ಹಣ, ಅದು ಇನ್ನೂ ಕೂಡ ಬಂದಿಲ್ಲ. ಹೇಳ್ತಾನೆ ಬರ್ತಿದ್ದಾರೆ ಸರ್ಕಾರದವರು, ಇನ್ನೇನು ಹಾಕ್ತೀವಿ, ಕೆಲವೇ ದಿನಗಳಲ್ಲಿ ನಾವು ಕೊಟ್ಬಿಡ್ತೀವಿ ಅಂತ ಹೇಳ್ತಾನೆ ಬರ್ತಾಯಿದ್ದಾರೆ. ಅಂದರೆ ಏಪ್ರಿಲಿಂದ ಕೂಡ ಸಹ ಈ ಒಂದು ಪೆಂಡಿಂಗ್ ಹಣವನ್ನು ನಾವು ಹಾಕ್ತೀವಿ, ಫಿನಾನ್ಷಿಯಲ್ ಇಯರ್ ಎಂಡ್ ಆಗಬೇಕಲ್ವ. ಸೊ ಹಾಗಾಗಿ ಎಲ್ಲ ಒಂದು ಏನು ಒಂದು ಪೆಂಡಿಂಗ್ ಟ್ರಾನ್ಸಾಕ್ಷನ್ ಇರ್ತದೆ ಅದೆಲ್ಲ ನಾವು ಕಂಪ್ಲೀಟ್ ಮಾಡಿಬಿಡ್ತೀವಿ ಅಂತ ಹೇಳ್ಕೊಂಡೇ ಬಂದರು. ಆದರೆ ಇದುವರೆಗೂ ಇನ್ನೂ ಅನ್ನಭಾಗ್ಯ ಯೋಜನೆಯ ಜನವರಿ ತಿಂಗಳ ಒಂದು ಅಕ್ಕಿ ಹಣವನ್ನು ಹಾಕಿಲ್ಲ. ಏಪ್ರಿಲ್ ತಿಂಗಳಲ್ಲೇ ಹಾಕಬೇಕಾಗಿತ್ತು, ಇನ್ನೂ ಹಾಕದೇ ಇರೋ ಕಾರಣ ಖಂಡಿತವಾಗ್ಲೂ ಮೇ ತಿಂಗಳಲ್ಲಿ ಹಾಕೋ ಚಾನ್ಸಸ್ ಇದೆ. ಈಗಾಗಲೇ ಮೇ ಮೊದಲನೇ ವಾರ ಎರಡನೇ ವಾರದಲ್ಲೇ ನಾವು ಸರ್ಕಾರ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿತ್ತು. ಆದರೆ ಈಗ ಇಪ್ಪತ್ತನೇ ತಾರೀಕಾದರೂ ಕೂಡ ಇನ್ನೂ ಅನ್ನಭಾಗ್ಯ ಯೋಜನೆ ಪೆಂಡಿಂಗ್ ಹಣ ಹಾಕಿಲ್ಲ. ಇನ್ನು ನೀವು ಕೇಳೋದಾದರೆ ಯಾವಾಗಪ್ಪ ಬರುತ್ತೆ ಅಂತ ನೀವು ಕೇಳೋದಾದರೆ, ಇನ್ನು ಈ ತಿಂಗಳ ಎಂಡಿಂಗ್ನಲ್ಲಿ ಈ ಒಂದು ಅನ್ನಭಾಗ್ಯ ಯೋಜನೆ ಪೆಂಡಿಂಗ್ ಹಣವನ್ನು ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ದಿವಸ ನೀವು ವೇಟ್ ಮಾಡಿದ್ರೆ ಆ ಒಂದು ತಿಂಗಳ ಒಂದು ಅಕ್ಕಿ ಹಣವನ್ನು ಸಹ ನೀವು ಪಡ್ಕೋಬೋದು. ಇದೇ ಲಾಸ್ಟ್ ಆಗಿರುತ್ತೆ, ಅಂದರೆ ಜನವರಿ ತಿಂಗಳ ಒಂದು ಪೆಂಡಿಂಗ್ ಹಣನೇ ಕೊನೆಯದಾಗಿರುತ್ತೆ. ಯಾಕಂದರೆ ಫೆಬ್ರವರಿ ತಿಂಗಳಿಂದ ಅಕ್ಕಿಯನ್ನು ಕೊಟ್ಟಿರೋದ್ರಿಂದ ಇನ್ನು ಯಾವುದೇ ಕಾರಣಕ್ಕೂ ನಿಮಗೆ ಅಕ್ಕಿ ಹಣ ಬರೋದಿಲ್ಲ. ಇನ್ನೇನಿದ್ರು ನೀವು ನ್ಯಾಯಬೆಲೆ ಅಂಗಡಿಗೆ ಹೋದಾಗ ನಿಮಗೆ ಹತ್ತು ಕೆ ಜಿ ಅಕ್ಕಿಯನ್ನೇ ಕೊಡ್ತಾ ಬರ್ತಾರೆ.
ಇದಿಷ್ಟು ನಿಮಗೆ ಅರ್ಥ ಆಯಿತು ಅನಿಸುತ್ತೆ. ಅಂದರೆ ಅಕ್ಕಿ ಯೋಜನೆಗೆ ಸಂಬಂಧಪಟ್ಟಂತೆ ನಿಮಗೆ ಪೆಂಡಿಂಗ್ ಹಣದ ಬಗ್ಗೆ ಒಂದು ಕ್ಲಾರಿಫೈ ಸಿಕ್ತು ಅನಿಸುತ್ತೆ. ಇನ್ನು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಒಂದು ಕಡ್ಡಾಯವಾದಂಥ ಕೆಲಸ ನೀವು ಮಾಡಲೇಬೇಕಾಗಿದೆ. ಏನಪ್ಪ ಅದು ಅಂದರೆ, ನಿಮ್ಮ ಮನೆಯಲ್ಲಿ ಯಾರ್ಯಾರು ಇರ್ತಾರೆ ಅವರೆಲ್ಲರೂ ಕೂಡ ಇ ಕೆ ವೈ ಸಿನ ಮಾಡಿ ಮಾಡಿಸ್ಲೇಬೇಕಾಗಿದೆ. ಅಂದರೆ ರೇಷನ್ ಕಾರ್ಡ್ಗೆ ಅವರ ಒಂದು ನಿಮ್ಮ ಮನೆ ಸದಸ್ಯರು ಯಾರ್ಯಾರು ಇರ್ತಾರೆ ಅವರ ಒಂದು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಬೇಕಾಗುತ್ತೆ. ಇನ್ನು ಎಲ್ಲಪ್ಪ ಮಾಡಿಸೋದು ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿಗೆ ಹೋಗಿ ನೀವು ರೇಷನ್ ಕಾರ್ಡ್ ಜೊತೆಗೆ ಅದನ್ನು ನಿಮ್ಮ ಮನೆಯ ಸದಸ್ಯರ ಆಧಾರ್ ಕಾರ್ಡನ್ನು ಅವರು ಕೊಟ್ಟು ಬಯೋಮೆಟ್ರಿಕ್ ಮಾಡಿಸ್ಕೊಂಡ್ರೆ ಅಲ್ಲಿ ನಿಮ್ಮ ಒಂದು ಇ ಕೆ ವೈ ಸಿ ಆಗುತ್ತೆ. ಇಲ್ಲ ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳಲ್ಲೂ ಸಹ ಹೋಗಿ ನೀವು ಈ ಒಂದು ಇ ಕೆ ವೈ ಸಿನ ನೀವು ಮಾಡಿಸ್ಬೋದಾಗಿದೆ. ಇನ್ನು ಯಾಕಪ್ಪ ಇ ಕೆ ವೈ ಸಿ ಮಾಡಿಸ್ಬೇಕು ಅಂದರೆ, ಬಹಳಷ್ಟು ಜನ ಏನಾಗಿರುತ್ತೆ ಅಂದರೆ, ಕೆಲವರು ಮನೆಯಲ್ಲಿ ಐದು ಜನ ಆರು ಜನ ಸದಸ್ಯರು ಇರ್ತಾರೆ, ಅಕ್ಕಿಯನ್ನು ತೊಗೊತಿರ್ತಾರೆ, ಎಲ್ಲ ಒಂದು ಏನು ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನು ಪಡ್ಕೊತಾ ಇರ್ತಾರೆ. ಆದರೆ ಕೆಲವರು ವಯಸ್ಸಾಗಿರೋರು ಅಂದರೆ ತೀರೋಗಿರ್ತಾರೆ. ಸೊ ಆವಾಗ ಗೊತ್ತೇ ಆಗೋದಿಲ್ಲ, ಅಪ್ಡೇಟೇ ಮಾಡಿಸಿರೋಲ್ಲ. ಸೊ ಅದಕ್ಕಾಗಿ ಇವರೆಲ್ಲರೂ ಬದುಕಿದ್ದಾರೆ ಇಲ್ಲ ಅನ್ನೋ ಒಂದು ಮಾಹಿತಿಗೋಸ್ಕರ ಏನು ಮಾಡ್ತಾರೆ, ಈ ಒಂದು ಈ ರೀತಿಯ ಬಯೋಮೆಟ್ರಿಕ್ಕು ಇ ಕೆ ವೈ ಸಿನ ಮಾಡಿಸ್ಲೇಬೇಕು ಅಂತ ಕಂಪಲ್ಸರಿಯಾಗಿ ಮಾಡಿದ್ದಾರೆ ಸರ್ಕಾರದವರು. ಸೊ ಹಾಗಾಗಿ ನಿಮ್ಮ ಒಂದು ಮನೆಯ ಸದಸ್ಯರೇನಾದರೂ ಇ ಕೆ ವೈ ಸಿ ಇನ್ನೂ ಆಗಿಲ್ಲ ಅಂದರೆ ದಯವಿಟ್ಟು ಹೋಗಿ ನೀವು ಇ ಕೆ ವೈ ಸಿನ ಮಾಡಿಸ್ಬೇಕಾಗುತ್ತೆ. ಇಲ್ಲಾಂದರೆ ನಿಮ್ಗೆ ಏನೇನು ಸರ್ಕಾರದಿಂದ ರೇಷ್ ರೇಷನ್ ಕಾರ್ಡ್ ಮೂಲಕ ಏನೆಲ್ಲ ಸವಲತ್ತನ್ನು ಪಡ್ಕೊತಿದ್ದೀರೋ ಅದನ್ನೆಲ್ಲ ಅವರು ಕ್ಯಾನ್ಸಲ್ ಮಾಡ್ತಾರೆ. ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡನ್ನ ಅವರು ಪೆಂಡಿಂಗ್ ಅಂದರೆ ಹೋಲ್ಡ್ ರದ್ದು ಮಾಡ್ತಾರೆ ಮಾಡಿಬಿಡ್ತಾರೆ. ಅದಾದಮೇಲೆ ನಿಮಗೆ ಯಾವುದೇ ಒಂದು ಅಕ್ಕಿ ಹಣ ಅಂದರೆ ಅಕ್ಕಿ ಏನು ಸಿಗ್ತೈತೆ ಅದೆಲ್ಲ ಯಾವುದು ಕೂಡ ನಿಮಗೆ ಸಿಗೋದಿಲ್ಲ. ಹಾಗಾಗಿ ನಿಮ್ಮ ಒಂದು ರೇಷನ್ ಕಾರ್ಡನ್ನು ನೀವು ಉಳಿಸ್ಕೋಬೇಕು ಅಂದರೆ ನೀವು ಇ ಕೆ ವೈ ಸಿನ ಖಂಡಿತವಾಗ್ಲೂ ನೀವು ಮಾಡಿಸ್ಲೇಬೇಕಾಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಮಾಡಿಸಿಲ್ಲ ಹೋಗಿ ನಿಮ್ಮ ಒಂದು ಹತ್ತಿರದ ನ್ಯಾಯಬೆಲೆ ಅಂಗಡಿ ಇಲ್ಲ ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವು ಆದಷ್ಟು ಬೇಗ ಮಾಡಿಸ್ಕೊಳ್ಳಿ, ನಿಮ್ಮ ಒಂದು ರೇಷನ್ ಕಾರ್ಡನ್ನ ಸೇವ್ ಮಾಡ್ಕೊಳ್ಳಿ. ಇದಿಷ್ಟು ಇವತ್ತಿನ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಹಾಗೂ ಲೇ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಲೇಟೆಸ್ಟ್ ಮಾಹಿತಿಯಾಗಿದೆ. ಇದೇ ರೀತಿಯಾದಂಥ ನಿಮಗೆ ಡೈಲಿ ಅಪ್ಡೇಟ್ಸ್ಗಳು ಸಿಗಬೇಕಂದ್ರೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ಮಾಹಿತಿ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.